ಇವು ಎಂತ ಗಿಡನ Shantakka? ಅಲ್ಲ ತರತ್ ತಂದಿ, ಇದೇನಿದು ಇಂಥ ಗಿಡ? ಅಯ್ಯೋ, ನಾನು ಇಂಥ ಗಿಡ ತರತಿದ್ದಿಲ್ಲ, ನಿಂಬೆಹಣ್ಣಿನ ಗಿಡ. ಒಂದ್ ಚಲೋದೊಂದು ದಾಸಾಳ ಗಿಡ ತರಬೇಕು ಅಂತ ಮಾಡಿದ್ದೆ. ಆಮೇಲೆ ಹಂಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಅತ್ತ ಇತ್ತ ನೋಡ್ಕೊಂತ ಇವೆರಡು ಒಳಗೆ ನಂಗೆ ಭಾರಿ ಚಂದ ಕಾಣಕತ್ವ. ಎದ್ರದಿದೆ ಅಂದ್ರೆ ಹಿಂಗಿಂಗ ಹಿಂಗಿಂಗ ಮನಿ ಪ್ಲಾಂಟ್ ಇದೆ ಅಂತ ಅಲ್ಲಿದ್ದ ಒಬ್ಬ ಹೇಳಿದ. ಒಬ್ಬ ಹೆಣ್ಮಗಳು ತಗೊಳಕು ಬಂದ್ಬಿಟ್ಲು. ಆಗ ಗೊತ್ತೇನು, ವ್ಯಾಪಾರ ಆಗಕ್ ಶುರು ಆಗೇ ಬಿಡ್ತು. ಆಕಿ ಇಂಥವ್ ಎರಡು ಗಿಡ ತಗೊಂಡೋದ್ಲು, ಹೊಸ ಮನಿ ಕಟ್ಟೇವಿ ಅಂತೇಳಿ. ಅವಾಗ ಏನ ಇದ್ರೆ ಹೆಂಗಿದೆ ಅಂತ ಕೇಳಿದೆ. ಅವಾಗ ಹಿಂಗಿಂಗ ಅಂತ ಹೇಳಿದ್ಲು. ಇದು ಮನಿ ಪ್ಲಾಂಟ್ ಅಂತೆ. ಅಂದ್ರೆ ಇದಕ್ಕೆ ಎಂತದ ಜಡಿ ಗಿಡನ ಏನ ಅಂದ್ಲಪ್ಪ ಆಕಿ. ಆಚ ಕನ್ನಡದ ಕುಬೇರ್ ಗಿಡನು ಅಂತಾರಂತ ಇದಕ್ಕೆ. ಇದು ಮನಿಯೊಳಗಿದ್ರ ಭಾಳ ಚಲೋ ಅಂತೆ, ರೊಕ್ಕ ರೂಪಾಯಿ ಸುರಿತಿರ್ತದಂತೆ ಗೊತ್ತನ. ಮನಿಯೊಳಗೆ ನೆಮ್ಮದಿ ಅಂತೆ. ಲಕ್ಷ್ಮಿಗೆ ಈ ಗಿಡ ಅಂದ್ರೆ ಭಾರಿ ಇಷ್ಟ ಅಂತೆ ಗೊತ್ತನ. ಯಾರು ಆಕಿ? ಮೂಲಿ ಮನಿ ಲಕ್ಷ್ಮವ್ಗ ಆಕಿಗೂ ಇಷ್ಟ ಅಂತನ ಈ ಗಿಡ? ನಿನ್ ಮುಂದೆ ಯಾವಾಗ ಹೇಳಿದ್ಲ?
ಲಕ್ಷ್ಮವ್ವ, ಮೂಲಿ ಮನಿ ಲಕ್ಷ್ಮವ್ವ ಅಂತೆ. ಗಿಡ್ಡಿ ಅಲ್ಲೇ ಗಿಡ್ಮುಳಿ ಅಲ್ಲೋಡಲ್ ಪಾರಕ್ಕಾರ್ನ.
ರೀ ಸುಮ್ಮನೆ ರೀ ನೀವೊಬ್ಬರ ತಗ. ಏ ಮೂಲಿ ಮನಿ ಲಕ್ಷ್ಮವ್ವ ಅಲ್ಲ ಪ್ರೇಮಕ್ಕ, ಇದು ಪ್ರೇಮಕ್ಕ ತಾಕಿ ಯಾಕೆ ಬಂದ್ಲ ಏನ ಬಾಯಾಗ ಪರಕ. ಮೂಲಿ ಮನಿ ಲಕ್ಷ್ಮವ್ವ ಅಲ್ಲ, ದೇವಿ ಶ್ರೀ ವಿಷ್ಣು ಹೃದಯ ವಾಸಿನಿ, ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ನಮ್ಮವ್ವ ಲಕ್ಷ್ಮವ್ವ. ಜಗತ್ ಸಂರಕ್ಷಕಿ, ಜಗತ್ಪಾಲಕಿ, ಇದು ಐಶ್ವರ್ಯ ಲಕ್ಷ್ಮಿ, ಆರೋಗ್ಯ ಲಕ್ಷ್ಮಿ ಆಕಿ. ಅಯ್ಯೋ ಹೌದಾ? ತಪ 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 ತಪ. ಲಕ್ಷ್ಮೀ ದೇವಿಗೆ ಇಷ್ಟ ಅಂತ ಈ ಗಿಡ ನಿನ್ಗೆ ಹೆಂಗ್ ಗೊತ್ತು? ಅಯ್ಯ ನನ್ಗರ ಎಲ್ಲಿ ಗೊತ್ತಾಗ, ಆಕಿನೇ ಹೇಳಿದ್ದ ಗಿಡ ತಗೊಂಡಕ್ಕಿ ಹಿಂಗಿಂಗ ಲಕ್ಷ್ಮೀ ದೇವಿಗೆ ಇಷ್ಟ ಇದನ್ನ ತಗೊಂಡೋಗಿಟ್ರೆ ಲಕ್ಷ್ಮಿ ಆಕರ್ಷಿತವಾಗಿ ಮನಮೋಹಿತ ಆಗಿಬಿಡ್ತಾಳ. ಬಂದ್ ನಮ್ಮ ಮನ್ಯಾಗ ಜಾಂಡ ಹೊಡೆದು ಕುಂತ್ ಬಿಡ್ತಾಳ, ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಮಿಸ್ಕ್ಯಾಡೋದಲ್ಲ, ನೀ ಎದ್ದೋಗಂದ್ರೆ ಹೋಗೋದಿಲ್ಲ, ಆರಾಮ್ ಕುಂತ್ ಬಿಡ್ತಾಳ ಇಲ್ಲ ಈ ಗಿಡದಂತೆಲೆ ಅಂತೇಳಿ ಹೇಳ್ಬಿಟ್ಲು. ಅದಕ್ಕೆ ಯಾಕೆ ಬೇಕತ್ತಾಗ ಹೌದಿಲ್ಲ ಅಷ್ಟು ಅಂದಾಳ ಅಂದಮೇಲೆ ಅದಕ್ಕೆ ಯಾವ ಇಲ್ಲೇ ಬುದ್ಧ ಇಟ್ಟೇವಿ, ಇಲ್ಲೇ ಬುದ್ಧನ ಮುಂದೆ ಇಟ್ಬಿಡೋಣ ಅಂತ ಸ್ವಲ್ಪ ಬೆಳಗ್ಗೆ ಎಳೆ ಬಿಸಿಲಿಗೆ ಒಂಚೂರು ಇಡ್ಬೇಕು. ಇಟ್ಟು ಈ ಗಿಡದ ಆರೈಕೆ ಮಾಡೋದೆಲ್ಲ ಹೇಳ್ಕೊಟ್ಟಾರ, ಹೆಂಗೆಂಗೆ ಆರೈಕೆ ಮಾಡ್ಬೇಕಂತೇಳಿ. ಹಂಗಂಗ ಹಂಗಂಗ ಆರೈಕೆ ಮಾಡಿದ್ರೆ ಅಷ್ಟೇ ಸಾಕು. ಇದು ಏನದು, ಇದು ಲಕ್ಷ್ಮಿ ಬಳ್ಳಿನ ಇಲ್ಲಿ ಮನಿ ಮುಂಭಾಗಲಿಗೆ ಪೂರ್ವ ದಿಕ್ಕಿಗೆ ಬಲಗಡೆ ಇಟ್ಟು ಹಿಂಗ ಹಬ್ಬಿಸ್ಬಿಡ್ತೀನಿ ಮನಿಗೆಲ್ಲ ಹಿಂಗ. ಹೌದಿಲ್ಲ, ನಾವು ಲಕ್ಷ್ಮಿ ನಮ್ಮ ಮನೆ ಸುತ್ತಲೇ ಓಡಾಡ್ತಾ ಇರ್ಬೇಕು.
ಲಕ್ಷ್ಮವ್ವ ನಮ್ಮನಿ ಸುತ್ತಲೇ ಓಡಾಡ್ತಾ ಇರ್ತಾಳಂತ ನಿನಗೆ ಹೆಂಗ್ ಗೊತ್ತಾಕತಿ?
ನೀವು ಸ್ವಲ್ಪ ಸುಮ್ಮನೆ ಇರ್ತೀರೇ? ರಾತ್ರಿ ನಂಗೆ ದೇವ್ರ ಗೆಜ್ಜೆ ಶಬ್ದ ಕೇಳಿಸ್ತಾರ ನಂಗೆ. ಗೆಜ್ಜೆ ಶಬ್ದ ಕೇಳತ್ತಂದ್ರ ಲಕ್ಷ್ಮವ್ವನೇ ಆಕೆ ಅರ್ಥ. ನಾನ್ ಫಿಕ್ಸ್ ಆಗ್ಬಿಟ್ಟೆನ್ ತಲ್ಯಾಗ.
ಓಹೋ, ಆಗ್ಲಪ್ಪ, ಒಳ್ಳೇದಾಗ್ಲಿ. ಇದನ್ನ ತಂದು ಇಟ್ಟಿಯಲ್ಲಿ ಈಗ ನೋಡು, 1 2 ಡಬಲ್ ಆಗ್ಬೇಕು ನಮ್ಮ ಮನ್ಯಾಗ.
ಅಯ್ಯೋ Shantakka, ಎರಡು ಗಿಡನೂ ಮನ್ಯಾಗ ಇಟ್ಕೋಬೇಡ. ಒಂದ್ ಗಿಡನ ಈಕಿ ನಿನ್ ಸೊಸಿ ಅಂಗಡಿಗೆ ಕಳ್ಸು, ಅಲ್ಲಿನೂ ಬರ್ಲಿ. ಮತ್ತೆ ಲಕ್ಷ್ಮಿ ಬರೇ ಮನೆಗೆ ಬಂದ್ರ ಅಂಗಡಿಗೆ ಬರೋದು ಯಾರು? ಹೌದಿಲ್ಲ, ಅಲ್ಲೇ ಒಂದ್ ಗಿಡ ಕಳ್ಸು, ಈ ಬಳ್ಳಿನ ಮನ್ಯಾಗ ಹಬ್ಸು. ಹೌದಿಲ್ಲ Shantakka? ಇಲ್ಲ ಇಂಥದ ಇನ್ನೊಂದ್ ಗಿಡ ತರಿಸಿ ಆಕಿಗಲ್ ಕೊಟ್ಟು ಕಳ್ಸು. ಹೌದು, ಈ ಗಿಡದ ಬುಡದಾಗ ನಿಂಬೆ ಹಣ್ಣು ಇಟ್ಟಿಲ್ಲ Shantakka, ಎದಕ್ಕೆ? ದೃಷ್ಟಿ ಆಗಬಾರ್ದಂತೇಳಿ. ಅದಕ್ಕ ನಾಯಿ ಕಣ್ಣು ನರಿ ಕಣ್ಣು ಎಲ್ಲ ಹೋಲೆ ಅಂತ ದೃಷ್ಟಿ ಬಟ್ಟೆ ತೆಗೆದು ಒಂದ್ ಇಟ್ಬಿಟ್ಟೇನಿ. ಜ್ಯೋತಿ, ಈಗ ನೋಡ, ನಿನ್ ನೋಡಕ್ ಹೆಂಗ್ ಸಂಬಂಧಗಳ ಮೇಲೆ ಸಂಬಂಧ, ಸಂಬಂಧಗಳ ಮೇಲೆ ಸಂಬಂಧ ಬರ್ತಾವ ಅಂತೇಳಿ. ಅಯ್ಯೋ ಅಯ್ಯೋ ಅವ, ಅದಕ್ಕೂ ಇದಕ್ಕೂ ಏನವ ಸಂಬಂಧ? ಇದು ರೊಕ್ಕದ ಗಿಡ, ಏನ ಮದ್ವಿ ಮಾಡ್ಸೋ ಗಿಡ ಅಲ್ಲ. ಅಯ್ಯ, ಒಳ್ಳೇದಾಗಬೇಕಂತ ತೀರ್ಮಾನ ಮಾಡ್ಕೊಂಡ್ರೆ ಹೆಂಗಾದ್ರೂ ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾನ. ನೀ ಸುಮ್ನಿರ್, ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಹೋಗು. ಇವನ್ನ ಇಡ್ತೇನೆ ನಾನು ಚಂದಾಗಿ, ನಿಂಗೆ ಯಾಕೆ ತಲೆ ಕೆಡಿಸ್ಕೊಬೇಡ, ಸುಮ್ನಿರು. ಆಯ್ತವ. 1000, 2000, 3000, 4000, 5000, 6000, 6.5. ಬ್ಯಾಂಕಿಗೆ ಹಾಕ್ಬಾ ಅಂತ ಹೇಳ್ಬೇಕು ಇದನ್ನು. ಪಾಪ ನನ್ನ ಸಾಲ ಜ್ಯೋತಿ ಹರಿದಾಳ, ಇದನ್ನು ದುಡ್ಡು ಜೋಡಿಸಿ ಆಕೆಗೆ 2.5 ಲಕ್ಷ ರೂಪಾಯಿ ಕೊಡ್ಬೇಕಪ್ಪ. ಪಾಪ ಯಾರ್ದಾದ್ರಿಂದ ದುಡ್ಡು ದುಡ್ಡೇ ಅದು ಅಲ್ಲದೆ ಆಕೆ ಕಷ್ಟಪಟ್ಟು ದುಡ್ದಿದ್ದು ಆಕೆ ಕೊಡ್ಬೇಕು. 1000. ಇದನ್ನೇನು ಮಾಡೋಣ, ಜ್ಯೋತಿ ಅಕೌಂಟಿಗೆ ಹಾಕ್ಬಿಡ್ರಿ ಅಂತ ಹೇಳಲ್ಲ. ಬೇಡ ಬೇಡ, ಖರ್ಚಾಕೈತೆ ಮತ್ತೆ ಯಾಕೆ ಬೇಕು, ಒಂದೇ ಸಲ ಜೋಡಿಸ್ಕೊಟ್ರಾತ್, ಹೌದಿಲ್ಲ? ಹಂಗೆ ಮಾಡ್ತೀನಿ.
ಪವಿತ್ರ.
ಹೋ ಅಣ್ಣ, ಬಂದೆ. ಏನಪ್ಪ ನಮ್ಮ ಅಂಗಡಿ ಕಡೆ ಬಂದ್ಬಿಟ್ಟು? ಬಾ ಕುಂದ್ರ ಬಾ.
ಅಲ್ಲ ಇರ್ಲಿ ಕುಂದ್ರದ ಆತ. ಅಂಗಡಿ ಮಸ್ತಾಗೈತೆ, ಚಲೋ ಆಗೈತೆ ಅಂಗಡಿ ಮಸ್ತಾಗೈತೆ. ನಾನು ಅವತ್ತು ಬಂದಿದ್ನೇ ಇಲ್ಲ, ಇಲ್ಲ ನಾ ಬಂದಾಗ ಇಷ್ಟೆಲ್ಲ ರೆಡಿ ಮಾಡಿದ್ದಿಲ್ಲಲ್ಲ ಇದನ್ನು. ಮಸ್ತಾಗಿತ್ತು ಬಿಡ ಅಂಗಡಿ.
ನಿಂತು ನೋಡಕ್ಕೆ ನಿಂಗೆಲ್ಲಿ ಪುರ್ಸತ್ತಿತ್ತು ಅವತ್ತು? ನೀನೆಲ್ಲೇ ಹಿಂತಿ ಜೊತೆ ಹೊಂಟಿದ್ದೆಪ್ಪ.
ಏ ಎಲ್ಲಿ ಹೋಗ್ಲಿ, ಆಕಿ ಜೊತೆಗೆ ಅವ್ರು ಅವನ ಮನೆಗೆ ಹೊಂಟಿದ್ದು. ಈಗ ಅದು ಹೋಗ್ಲಿ ಬಿಡು, ಮೊನ್ನೆ ಬೈದಿದ್ದಕ್ಕೆ ಸಿಟ್ಟು ಬಂತನ. ಬೇಜಾರಾಗಬೇಡ ಬೈದೆ ಅಂತೇಳಿ ಅದಕ್ಕೆ ಸಿಟ್ಟು ಮಾಡ್ಕೊಂಡು ಇಲ್ಲಿ ಬಂದ್ಬಿಟ್ಟು ನನಗೂ ಒಂಥರ ಮನ್ಯಾಗ ಕಿರಿಕಿರಿ ಆಗ್ಬಿಟ್ಟಿತ್ತ, ಹಾಗಾಗಿ ಅರ್ಧ ಬಂದಿದ್ದಿಲ್ಲ ಕರಿಯಾಕ. ಏನು ಅನ್ಕೋಬೇಡ, ಏನು ಬಾ ಮನೆಗೆ ಬಾ, ಒಂದು 4 ದಿನ ಇರು, ಮತ್ತೊಮ್ಮೆ ಡೆಲಿವರಿಗೆ ಬರುವಂತೆ. ಏನು ಈಗ ಬಾ, ಈಗ ಬಾ, ಬರ್ಲಂಗಿರ್ಬೇಡ.
ಇಲ್ಲಪ್ಪ, ಬೇಜಾರೇನು ಆತ್ ಬಿಡು, ಇಲ್ಲ ಅಂತ ಯಾಕೆ ಸುಳ್ಳು ಹೇಳಿ, ಬೇಜಾರಾಗಿದ್ದು ಕರೆನೇ. ಸರಿ ಬರ್ತೇನಂತ, ಅದು ಈಗ ಎಲ್ಲಿ ಬರೋಕ್ಕಾಗಲ್ಲಣ್ಣ, ಬರ್ಕೊಂತ ತಿರ್ಕೊಂತ ಹೋಗ್ಯಂತ. ಹಾಂ ಏನು ಯಾವಾಗ ಹೇಳು, ನಂಗೇನು ಬೇಜಾರಿಲ್ಲ ಬರ್ತಾಳಂತ ಅಂತ ಹೇಳು. ಹೌದು, ಏನು ಟೆನ್ಷನ್ ಅಂತಂದೆಲ್ಲ, ಅದೇ ಅವರಿಬ್ರು ಜಗಳ ಮಾಡಿದ್ದೆ ನಾನು.
ಬರೀ ಜಗಳ ಮಾಡಿದ್ದು ಒಂದೇ ಅಲ್ಲ ಪವಿತ್ರ, ಜಗಳ ಅಂತ ಅಷ್ಟೇ ತಿಳ್ಕೊಂಡಿರಿ. ಒಬ್ಬ ಗಂಡ್ಮಗ ದುಡಿಲಾರ್ದ ಮನ್ಯಾಗಿದ್ದರೆ ಹೆಂಡತಿ ಕಿಮ್ಮತ್ತು ಕೊಡಂಗಿಲ್ಲ, ಅದು ಒಂದು ಬೇಜಾರಾಗ್ಬಿಟ್ಟೈತೆ ನನಗೆ. ಮನ್ಯಾಗ ಕೆಲಸ ಅನ್ನೋದಿಲ್ಲ, ಏನಿಲ್ಲ, ಕೆಲಸ ಹುಡುಕ್ತಾ ಇದೀನಿ, ನನಗೆ ಹೊಂದಾಣಿಕೆ ಆಗೋದು ಸಿಗುವಲ್ತು. ಸ್ವಂತ ಬಿಸ್ನೆಸ್ ಏನಾರ ಮಾಡೋಣ ಅಂದರೆ ಕೈಯಾಗ ರೊಕ್ಕಿಲ್ಲ, ಏನು ಮಾಡ್ಬೇಕು ಅನ್ನೋದು ತಿಳಿಲಾರ್ದಂಗೆ ಆಗ್ಬಿಟ್ಟೈತಿ. ಎಲ್ಲಿ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ತು ಒಟ್ಟು. ಸ್ವಲ್ಪ ಓದೋವಾಗ ಅವಾಗ ಗಮನ ಕೊಟ್ಟು ಓದ್ಬಿಟ್ಟಿದ್ರೆ ಇವತ್ತು ನಾನು ಇಂಜಿನಿಯರೇ ಇರ್ತಿದ್ದೆ. ಈಗ ನಾನು ಏನು ದುಡಿತಾಳ ದುಡಿತಾಳ ಕರೆ, ಆದ್ರೆ ಆಕಿ ನನಗೆ ಏನು ಅನ್ನಲ್ಲ, ಆದರೂ ಒಂಥರ ಆಕಿಯಿಂದನೇ ನಡೀತೈತೆ ಅಂತೇಳಿ ಸ್ವಲ್ಪ ಸೊಕ್ಕು ಇರ್ತೈತಲ್ಲ, ಆ ಸೊಕ್ಕು ಒಂದು ಐತಿ ಜಾಸ್ತಿ. ಅದು ಅಲ್ಲದೆ ಮೊನ್ನೆ ಜಗಳ ಮಾಡಿಬಿಟ್ರು ನಿನ್ನಿದ್ರಿಗೆ, ಜಗಳ ಮಾಡಿದ್ರು ನೋಡಿದಿಲ್ಲ. ಈಗ ಈ ವಿಚಾರ ತೆಗಿಯೋ ಅವಶ್ಯಕತೆ ಇತ್ತ ನಮ್ಮ ಒಂದು? ಅದು ಲವ್ ಮಾಡಿದ್ದಂತೇಳಿ, ಅದು ತೊಗೊಂಡಿದ್ಲು ಅಂತೇಳಿ ಅವು ಎಲ್ಲ ಡ್ರಗ್ಸ್ ಪಕ್ಸಿಂದೆಲ್ಲ ಹೇಳ್ಬಿಟ್ಲಲ್ಲ ಅವ್ವ. ಅದೆಲ್ಲ ಆಕಿ ಗೊತ್ತಾಗ್ಬಿಟ್ಟತ್ತಲ್ಲ. ಈಗ ಆಕೆ ಅಂತೂ ನನಗೊಂಥರ ಕಿಮ್ಮತ್ತಿಲ್ದಂಗೆ ಮಾಡಾಕತ್ಬಿಟ್ಟಾಳ. ಇಷ್ಟೆಲ್ಲ ಮಾಡಿ ಏನು ನೀನು ಒಂದು ನೆಟ್ಟಿಗೆ ಓದೋಕ್ಕಾಗಿಲ್ಲ, ಬರೆಯೋಕ್ಕಾಗಿಲ್ಲ, ಲವ್ ಮಾಡ್ಕೊಂತ ಅಡ್ಡಾಡೆ ಹಿಂಗೆ ಮಾಡಿರಿ ನೀವು ಅಂತೇಳಿ ಒಂಥರ ಮಾತಾಡ್ತಾಳೆ ಗೊತ್ತು. ನಂಗೆ ಭಾಳ ಬೇಜಾರಾಗ್ಬಿಟ್ಟತೆ ನನಗೆ. ಗಂಡ್ಮಗಾಗಿ ಕಣ್ಣ ನೀರು ತರಬಾರ್ದು ನಾನು, ನಕ್ರು ಒಂಥರ ನನಗೆ ಅವಮಾನ ಆಕತಿ ಆತ್ರ. ಆದ್ರೆ ಏನು ಮಾಡೋದು ಹೇಳು, ಕಣ್ಣ ನೀರು ಬರ್ತಾವೆ. ನಾಲ್ಕು ರೂಮಿನ ನಡಕ್ಕೆ ನಡೆಯೋದು ನನಗೊಂಥರ ಹೇಳ್ಕೊಳಕ್ಕೆ ಬರ್ದಂಗೆ ಆಗ್ಬಿಟ್ಟತಿ. ಇವತ್ತು ನಿನ್ನ ಮುಂದೆ ಅಂತ ಹೇಳ್ಬೇಕು ನಾ ಇನ್ನಷ್ಟೇ ಕಷ್ಟ, ಏನು ಮಾಡೋದು ಹೇಳು. ಇಷ್ಟೆಲ್ಲ ಒಣ ಟೆನ್ಷನ್ನೇ ನಾ ಅದೀನಿ. ಕೆಲಸ ಒಂದು ಕಮ್ಮಂದಿ ಅದು ಸಿಗುವಲ್ತು ಅಂತ ಯೋಚನೆ ಮಾಡಾಕತ್ತೀನಿ. ಸಾಲದಕ್ಕೆ ನಮ್ಮ ಅವ್ವಂದು ಒಂಥರ ರಾಡಿ, ಮಕ್ಕಳು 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 ಅಂತ ಹಚ್ಚಿ ಬಿಡ್ತಾಳೆ ಒಂದಳತಿ. ಏನು ಮಾಡಲಿ ನಾನು?
ಹೇಳಂಗಾರ ನೋಡೋಣ. ಆಗ ಟೈಮಿಗೆ ಅಕ್ಕಾವ್, ನಾವೇನು ಬ್ಯಾಡ ಅಂತ ಹೇಳೇವನು?
ಅಲ್ಲ ಅಣ್ಣ, ಗುಳ್ಗಿ ಗಿಳ್ಗಿ ಏನು ತೊಗೊಂಡಿಲ್ಲಲ್ಲ?
ಇಲ್ಲ ಇಲ್ಲ, ಗುಳಿಗೆ ಎಲ್ಲ ಏನು ತೊಗೊಂಡಿಲ್ಲ. ಹಂಗೆ ತೊಗೊಂಡ್ರೆ ನಂಗೆ ಹೇಳ್ತಿದ್ಲಕ್ಕಿ, ನನಗೆ ಹೇಳಲಾರ್ದ ಗುಳಿಗೆ ಗಿಳಿಗೆ ಏನು ತೊಗೊಂಡಿಲ್ಲ ಅಂತ ಅನಿಸ್ತತಿ. ಹ್ಞೂ, ಹಾಗೆಲ್ಲ ಏನು ಮಾಡಿರಕ್ಕಿಲ್ಲ.
ಏನಪ್ಪ, ಒಂದ್ಸಲ ಕ್ಲಿಯರಾಗಿ ಕೇಳ್ಕೊ, ಆಮೇಲೆ ಅದು ಹೋಗಲಿ. ನಾನು ಅದೇ ವಿಚಾರಕ್ಕೆ ನಾನು ನಿನ್ನ ಕೇಳಲ್ಲ. ಅದಕ್ಕೆ ಈಗೂ ಕುಡಿತಾರ? ಹ್ಞೂ.
ಹಾಂ, ಮಾಡ್ತಾಳ. ರಾತ್ರಿ ಟೆನ್ಷನ್ ಆಕೈತಿ, ಬೇಜಾರಾಕೈತಿ ಅಂತೇಳಿ ಅಂತಾಳಲ್ಲ, ಸಂಜೆ ಮುಂದೆ ಬರ್ತಾನೆ ಒಂದು ತೊಗೊಂಬಂದಿರ್ತಾಳೆ. ಏನೋ ಅದೊಂಥರ ಹೆಂಗಂದ್ರೆ ಅದರಿಂದ ಏನು ಅಷ್ಟೇನು ಆಕಿಗೆ ಎಫೆಕ್ಟ್ ಆಗಲ್ಲ. ಏನೋ ಬೇಜಾರಿಗೆ ಒಂದು ಮಾಡ್ತಾಳ, ಮಾತಾಡ್ಕೊಂತ ನನ್ನ ಜೊತೆಗೆ ಖುಷಿಯಾಗಿ ಊಟ ಮಾಡಿ ಮಕ್ಕೊಂತಾಳಪ್ಪ.
ಅಣ್ಣ, ಆದರೂ ಇದು ಏನಣ್ಣ ಇದು ಅಭ್ಯಾಸ? ಹಾಂ, ಹೆಣ್ಮಕ್ಳು ಗಂಡು ಮಕ್ಳು ಮಾಡಿದ್ರೆ ಹೆಣ್ಮಕ್ಳು ತಿಳಿಸಿ ಹೇಳ್ಬೇಕು ಅಂತಾರೆ. ಇದು ಅದೊಂದು ಅತ್ತಿಗೆಮ್ಮ ಏನಂತ ಕಲ್ತಾಳ ಏನಾತಗ ಆತಗ ನೀನು ಹೇಳ್ಬೇಕು ಬಿಡೋಣ, ಇದೆಲ್ಲ ಸರಿಯಲ್ಲ, ಇದೆಲ್ಲ ನಮ್ಮನೆಗೆ ಹೊಂದಾಣಿಕೆ ಆಗಲ್ಲ, ಬೇಡ ಅಂತೇಳಿ. ಇದು ಹಿಂಗೆ ಮಾಡೋದಕ್ಕೆ ಅದು ಅವು ಒಂಥರ ಟೆನ್ಷನ್ ಆಕಿನೂ ಒದರಾಡ್ಕೊಂತ ನಿಂದಿರ್ತಾಳೆ. ಒಬ್ರಿಗೊಬ್ರು ಹೊಂದಾಣಿಕೆ ಇಲ್ದಂಗೆ ಆಗ್ಬಿಟ್ಟತ್ತಾಗ.
ಮತ್ತು ಏನು ಮಾಡೋದವ, ದುಡಿತಾಳ, ಅದಕ್ಕೆ ಹಂಗೆ ಅಂತಾಳ. ನಾನು ಒಂದೆರಡು ಸಲ ಹೇಳಿದಾಗ, ಅಲ್ರಿ ನನ್ನ ರೊಕ್ಕದಾಗ ನಾ ಮಾಡ್ತೀನಿ, ಯಾರ್ದಾರ ರೊಕ್ಕದಾಗ ಮಾಡಾತಿಲ್ಲ ಅಂದ್ಲು. ಇದಕ್ಕಿಂತ ಒಬ್ಬ ಗಂಡಗೆ ಅವಮಾನ ಬೇಕಾ ಹೇಳಂಗಾರ ನೋಡೋಣ. ಹಿಂಗೆ ಅಂದಮೇಲೆ ನಾನು ಏನು ಮಾತಾಡ್ಲಿಕ್ಕೆ ಕೂಟ? ನೀನು ನಂಬಲ್ಲ, ಮದುವೆ ಮಾಡ್ಕೊಂಡು ಮಟ ಏನೋ ಮಾಡ್ಕೊಂಡೆ, ಆದರೆ ಮಾಡ್ಕೊಂಡ್ಮೇಲೆ ಆಕಿಂದ ನಂಗೇನು ಅಂತ ತೊಂದರೆ ಏನಾಗಿಲ್ಲ. ಆದರೆ ಏನಪ್ಪ ಅಂತಂದ್ರೆ ನಮ್ಮ ಸಾಲಾನು ಹರಿದಾಳ್ ಬಿಡು, ಇಲ್ಲ ಅಂತಲ್ಲ. ಆದರೆ ಈ ಥರ ಮಾಡ್ತಾಳಲ್ಲ ಒಮ್ಮೊಮ್ಮೆ, ಇದೇ ಒಂಚೂರು ಕಿರಿಕಿರಿ ಅನ್ಸಕತ್ಬಿಟ್ಟೈತಿ. ಕೆಲವೊಂದು ವಿಚಾರ ಬದ್ಲಿ ಮಾಡ್ಕೊಂಡ್ಲ ಅಂದ್ರೆ ಚಲೋ ಆಕ್ಕತಿ. ನೀನ ನೋಡ್ತಿ, ನಾ ಮೊದಲು ಹೆಂಗಿದ್ದೆ, ಈಗ ಎಷ್ಟು ನಾನು ಆದಷ್ಟು ಬದ್ಲಿ ಆಗೇನಿ. ಏನು ಮಾಡ್ಬೇಕು ಹೇಳು? ಅನ್ ಎಷ್ಟು ಬಾಯಿಗೆ ಬಂದಂಗೆ ಮಾತಾಡ್ಯಾಳ ಗೊತ್ತೇನು? ನಿಮ್ಮಪ್ಪನೂ ಇನ್ನೊಬ್ಬಕಿನ ಇಟ್ಕೊಂಡು ಅವರು 5-5 ಲಕ್ಷ ಗಟ್ಟಲೆ ಆಕಿಗೆ ಪರಿಹಾರ ಕೊಡೋಂಗೆ ಮಾಡಿ ಊರಾಗೆಲ್ಲ ಭಾರಿ ಪ್ರಸಿದ್ಧಿ ಆಗ್ಯಾರ. ನೀವು ಅದೇ ಕೆಲಸ ಮಾಡಿರಿ, ಎಲ್ಲ ಮುಚ್ಚಿಟ್ಟು ನನ್ನ ಮದುವೆ ಮಾಡ್ಕೊಂಡಿರಿ. ನಿಮ್ಮನ್ನ ಮದುವೆ ಮಾಡ್ಕೊಂಡು ನನ್ಗೆ ಕರ್ಮ, ನಾನು ಯಾಕಾರ ಮಾಡ್ಕೊಂಡೆ ಏನ ಅಂತೇಳಿ ಒಂದಾ ಎರಡು ಹಾಕಿ ಮಾತಾಡಿದ್ದು. ಏನು ಮಾಡ್ತೀಯ ಹೇಳು, ಎಲ್ಲ ನನ್ನ ಹಣೆ ಬಾರ.
ಹೌದಾ, ಇಷ್ಟೆಲ್ಲ ಮಾತಾಡಿದ್ರ? ಅಯ್ಯೋ ದೇವ್ರೆ, ನಂಗೆ ಗೊತ್ತಿಲ್ಲ ಬಿಡು.
ಗೊತ್ತಾಗಕ್ಕೆ ಇಲ್ಲಿ ಹೊರಗೆ ಅಂದ್ರೆ ತಾನೆ ರೂಮ್ನ್ಯಾಗ ಮಾತಾಡ್ತಾಳೆ. ಬೇರೆ ಮನೆ ಆಗದೆ ನಾನು ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ, ನಂಗೆ ಈ ಹಳ್ಳ್ಯಾಗ ಇರಕ್ಕೆ ಇಷ್ಟ ಇಲ್ಲ, ನಮ್ಮ ಮನೆಗೆ ನಾವು ಹೋಗ್ತೀನಿ, ನೀವು ಅಲ್ಲೇ ಬರ್ರಿ, ಸಿಟಿಯಾಗಿರೋನು ಅಂತ ಒಂದೇ ಸಮನೆ ಜಗಳ. ಏನು ಮಾಡ್ತಿ ಹೇಳು? ಈಗ ನನಗೆ ಅಲ್ಲಿ ಹೋಗೋಕೆ ಇಷ್ಟ ಇಲ್ಲಿಗ ಬಾ ಬಾ ಅಂತ ಹಚ್ಚಾಳ. ಈಗ ಏನು ಮಾಡಲಿ, ಹೋಗ್ಲಿಯೋ ಬಿಡ್ಲಿಯೋ ನನಗೆ ಗೊತ್ತಾಗೋಲ್ತು, ಏನು ಮಾಡಲಿ ನಾನು?
ಅಣ್ಣ, ನಾನು ಕೇಳಿದ್ರೆ ನಾನೇನು ಮಾಡ್ಲಣ್ಣ? ಹಂಗೆ ಕೇಳಿದ್ರೆ ಹೋಗಬೇಡ ಅಂತೀನಿ. ಅವಾಗ ನಿಂಗೆ ಏನು ಅನಿಸ್ತತಿ? ಅಯ್ಯ ಅಪ್ಪ ಒಂದು ಸಲ ಹೋಗಬೇಡ ಅಂತಾನ ಅಂತ ನಿನಗೆ ಅನಿಸ್ತತಿ. ಹೋಗು ಅಂದ್ರೆ ಅಲ್ಲಿ ನಾನು ಅಲ್ಲೇ ಹೋದೆ ಅಂದ್ರೆ ನಮ್ಮಪ್ಪ ನಮ್ಮವ್ವನ ಗತಿ ಏನೋದು ವಿಚಾರ ಮಾಡಲಿಲ್ಲ, ಹೋಗಂದ್ಲು ನೋಡು ನನಗೆ ಅಂತ ಅನಿಸ್ತತಿ. ಏನು ಮಾತಾಡ್ಬೇಕಂತೇಳಿ ನಂಗೆ ತಿಳಿಲಾರ್ದಂಗೆ ಆಗೈತಣ್ಣ. ಅದಕ್ಕೆ ನಾ ಹೇಳ್ತೇನಲ್ಲ, ಫಸ್ಟ್ ಒಂದು ಒಳ್ಳೇದು ಯಾವ್ದಾರು ಕೆಲಸ ಹುಡ್ಕೊ, ಕೆಲಸ ಹುಡ್ಕೊ. ಈ ಮಾತಿಗೆ ನೀ ಕಿವಿ ಕೊಡೋಕ್ಕೆ ಹೋಗ್ಬೇಡ. ಕುಲ್ಲ ಹೇಳ್ಬಿಡ ಅದಕ್ಕೆ ಮಗ ನೋಡು, ಅದನ್ನ ಇದನ್ನೆಲ್ಲ ನಾನು ಹಳೇದು ಮರ್ತಿದ್ದೆ, ನೀನು ಅದನ್ನು ತಕ್ಕೊಂಡು ಮಾತಾಡೋ ಅವಶ್ಯಕತೆ ಇಲ್ಲ. ಈಗ ನಿನಗೇನಾರ ಮೋಸ ಮಾಡಿದ್ರೆ ಅಷ್ಟೇ ಹೇಳು, ನಿನಗೆ ನಾ ಯಾವ ಮೋಸನೂ ಮಾಡಿಲ್ಲ. ಹಳೇದು ಹಳೇದು, ಪಾಸ್ಟ್ is past, ಅದನ್ನು ಬಿಟ್ಟು ಮುಂದೆ ಹೋಗಕ್ಕೆ ಹೋಗೋನು. ಈಗ ನೀನು ದುಡಿಯಾತಿಯಲ್ಲ, ನಾನು ಕೆಲಸ ಹುಡ್ಕಾತೀನಿ. ನೀನು ಅಣ್ಣ ಸ್ವಂತ ಪರನೇ ಅಂತ ಕುಂದ್ರಬೇಡ. ಏನು ನಾ ಹೇಳೋದಾದ್ರೆ ಯಾವುದೋ ಒಂದು ಸಿಕ್ಕಿದ ಕೆಲಸ ಫಸ್ಟ್ ಸೇರ್ಕೊ. ನಿನ್ನ ಕೈಯಾಗ ಒಂಚೂರು ಒಂದಿಷ್ಟು ಅಂತ ಪಗಾರ ಬರಾಕತ್ರೆ ಅವಾಗ ನೋಡ್ಬೇಕಾರೆ ನೀನು ಇದು ಯಾವುದು ರಾಡಿ ಇರಂಗಿಲ್ಲ. ಅವಾಗ ಬಾಯಿಗೆ ಬಂದಂಗೆ ನಿಂಗೆಲ್ಲ ಇದನ್ನು ಮಾತಾಡೋಕ್ಕಾಗಲ್ಲ ಅವಾಗ ಅವರು.
ಹ್ಞೂ, ನೀ ಹೇಳೋದು ಬರೋಬ್ಬರಿ, ನಾ ಹಂಗೆ ಮಾಡ್ತೀನಿ, ಮತ್ತೇನು ಮಾಡೋದು? ಸರಿ, ಈಗ ನಾನು ನಿನ್ನ ಕರ್ಯಾಕೆ ಬಂದಿದ್ನಲ್ಲ, ಏನು 1,000 ರೂಪಾಯಿ ಐತೆ. ಆ ಪುಟ್ಟ ಕೈಯಾಗ ರೊಕ್ಕ ಇಲ್ದಂಗೆ ಆಗ್ಬಿಟ್ಟತಿ. ಆಕೆ ಮೊದ್ಲ ಜಗಳ ಮಾಡ್ತಾಳಲ್ಲ, ಅದಕ್ಕೆ ಆಕಿನ ರೊಕ್ಕ ಕೇಳಿದ್ರೆ ಏನಾರ ಅಂತಾಳ ಅಂತ ಸುಮ್ಮನೆ ಅದೇ. 1,000 ರೂಪಾಯಿ ಇದ್ರೆ ಕೊಡು.
ಓ, ದುಡ್ಡು ಬೇಕಾಗೈತಿ, ಅದಕ್ಕೆ ಕರಿಯ ನೆಪ ಇಟ್ಕೊಂಡು ದುಡ್ಡು ಕೇಳಕ್ಕೆ ಬಂದಾನ. ಏನು ಮಾಡೋದು? ಇಲ್ಲ ಅಂದ್ರೆ ಸಿಟ್ಟು ಬರ್ತೈತಿ. ಹೋಗ್ಲತ್ತ, 1,000 ರೂಪಾಯಿ ಅಲ್ಲ, ಕೊಡೋಣ. ತಗೋಣ, 1,000 ರೂಪಾಯಿ ಆಯ್ತು ನೋಡಿ, ಇಟ್ಕೋ.
ಆತು, 1,000 ರೂಪಾಯಿ ಇಸ್ಕೊಂಡೆ ಅಂತ ಮತ್ತು ಹೇಳ್ಬೇಡ ಏನು, ಮತ್ತು ಏನಾರ ಒಂದು ಅನ್ಕೊಂತಾರ ಅದಕ್ಕೆ. ಹ್ಞೂ ಸರಿ, ಬರ್ಲಾ?
ಹ್ಞೂ ಆಯ್ತಣ್ಣ. ಅಯ್ಯೋ ದೇವ್ರೆ, ದುಡ್ಡು ನೋಡಿದ ಮೇಲೆ ಹೆಂಗೆ ಜನ ಬದ್ಲಕ್ಕಾರ ನೋಡು. ಹೆಂಗಿತ್ತೆ? ಹೋಗಿ ಬಂದೇನಪ್ಪ?
ಏ ಮಸ್ತ್ ಐತಿ ಬೇ, ಯಾವ್ದೋ ಒಂದ್ ಪಾರ್ಕ್ನಾಗ ಒಳಗ್ ಹೋದಂಗ ಆಗ್ಬಿಡ್ತು. ನಿನ್ ಮುಂದೆ ಹೇಳ್ತಾನೆ, ಎಂತ ಚಂದ ಐತಿ ಬೇ, ದೊಡ್ಡದ ಮಾಡ್ಯಾರ ಬಿಡು. ಮಸ್ತ್ ವ್ಯಾಪಾರ ಇನ್ಮ್ಯಾಗ. ಆ ಶಿವಲಿಂಗನ ಹಿಡ್ದಾರ ಯಾರಿಲ್ಲ ಬೇ. ನನಗ ಒಂದ್ ನಾಲ್ಕು ಗಿಡ ತೊಗೊಂಬರ ನಮ್ಮ ಮನಿ ಬಕ್ಕಲ ಗಿಡ ಹಾಕಂದಂಗ ಆಗ್ಬಿಡ್ತು. ಎಂತೆಂತ ಸೊಕೆಸ್ ಗಿಡ, ಹೂವಿನ ಗಿಡ, ಅದ್ ಎಂತೆಂತದ ಅದ್ ಎಂತದ ಎಂತದ ಮನಿ ಫಲ ಅಂತನ ಏನ ಅಂದ್ಲಪ್ಪ. ಅದೇನೋ ರೊಕ್ಕದ ಗಿಡ ಅಂತ ನೋಡ್ಬೆ. ರೊಕ್ಕದ ಗಿಡ ಅಂತಂದ್ರೆ ಆ ಗಿಡ ತಂದು ಮನ್ಯಾಗ ಇಡೋದ್ರಿಂದ ದುಡ್ಡು, ಲಕ್ಷ್ಮೀ ದೇವಿ ಸಂಪ್ರಸನ್ನ ಕಳ, ರೊಕ್ಕಕ್ಕೇನು ಕಮ್ಮಿ ಇರಂಗಿಲ್ಲ ಅಂತ ಅಂದ್ರಪ್ಪ. ಹಂಗಾಗಿ ಅದನ್ನ ಒಂದ್ ತಗೊಂಡ್ಬರ್ಬೇಕು ಅಂತ ಮನ್ಸಿಗೆ ಅನ್ನಿಸ್ತು. ಮತ್ ಬಿಟ್ಟು ಬಂದೆ. ಶಾಂತ ತಗೊಂಡ್ಲು, ಎರಡು ತಗೊಂಡ್ಲು.
ಹೌದಾ? ಚಲೋ ಆತ್ ಬಿಡ. ಎರಡು ತಗೊಂಡ್ಲಾ?
ಎರಡು ತಗೊಂಡ್ಲು. ಅದನ್ನ ಮನ್ಯಾಗ ಇಡೋದ್ರಿಂದ ಅಷ್ಟು ದುಡ್ಡಿನ ಲಾಭ ಐತಿ ಅಂತ ನೋಡಿ ಅದ್ರಲ್ಲೇ.
ಅಲ್ರಿ, ನಿಮ್ ತಂಗಿ ತಗೊಂಡ್ಲ ಅಂತ ಹೇಳ್ತಿರಲ್ಲ, ನೀವು ಒಂದ್ ತರ್ಬೇಕು ಬೇಡ? ಒಂದರ ತರ್ಬೇಕಾ? ಎರಡು ತಗೊಂಡ್ರೆ ನೀವೇನ್ ತರದಿರಿ? ರೊಕ್ಕ ನಮಗ್ ಬೇಡನ? ಮನ್ಯಾಗ ಮೊದ್ಲ ದರಿದ್ರ ಹತ್ತಿ ಬಾರ್ಸಾಕತ್ತೈತಿ. ಅರಿಷ್ಟ ಸೊಸಿ ಮನಿ ಸೇರ್ಕೊಂಡು ಕುಡ್ಕೊಂತ ಕುಡ್ಕೊಂತ ಒಂದು ಮನಿ ಪೂಜೆ ಎಲ್ಲ ಪುನಸ್ಕಾರ ಎಲ್ಲ ಏನೆಲ್ಲ ಎಲ್ಲ ನಾನೇ ಮಾಡ್ಬೇಕು. ಮನಿಗೆ ಬಂದು ಸೊಸಿ ಬೆಳಿಗ್ಗೆದ್ದು ಜಳಕ ಮಾಡಿ ಪೂಜೆ ಮಾಡಿ ಮನಿ ಅಂಗಳ ಬಾಗ್ಲ ಕಸ ಹೊಡೆದು ದೀಪ ಹಚ್ಚಿ, ಆ ಮನ್ಯಾಗ ಏನಾರ ಹಿರಿಯರ್ ಕಿರಿಯರ್ ಬಗ್ಗೆ ನೋಡ್ತಾಳ ಅನ್ನಂಗಿಲ್ಲ ಏನಿಲ್ಲ. ನಾವೇ ಮಾಡ್ಬೇಕು ಅಂದ್ರೆ ಈಗ ನಾ ಇರತನ ಮಾಡ್ತೀನಿ, ಮುಂದೇನು ಮಾಡ್ತಾಳ ಅಂತ ನನಗೆ ನಂಬಿಕೆ ಇಲ್ಲ ಬಿಡು. ಆ ಕುಡ್ದು ತಲೆ ಆಡ್ತಾಳ ಒಂದು ಅಳತಿ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಅದು ಏನು ಕರ್ಮ ಮಾಡಿದ್ನಿ ಏನು ಇಂಥ ಕುಡುಕ್ ಸೊಸಿ ನನಗೆ ಸಿಗಾಕ. ಅದು ಯಾರು ಏನು ಮಾಟ ಮಾಡ್ಸಾಕ್ಯಾರೋ ಶಾಪ ಹಾಕಿದ್ರು ದೇವರಿಗೆ ಗೊತ್ತಾಗ. ನೀವೊಂದು ಗಿಡ ತರಬಾರ್ದನ್ರಿ?
ಅಲ್ಲ ಮರಯ, 100 ರೂಪಾಯಿ ಒಂದ್ ಗಿಡ ಅಂತದು. ಹಾ, 100 ರೂಪಾಯಿ ಒಂದ್ ಗಿಡ ಅಂತೆ. ಅದು ಇನ್ನೊಂದು ಅದು ಎಂತದ ಲಕ್ಷ್ಮೀ ಬಳ್ಳಿ ಅಂತೆ. ಹಾ, ಅದು ಭಾರಿ ಚಲೋ ಅಂತೆ ಮನಿ ಮುಂದೆ ಹಬ್ಸೋದ್ರಿಂದ. ಅದಕ್ಕೂ 100 ರೂಪಾಯಿ ಅಂತ ಅಂದ್ಲು. ಹೆಂಗ್ ತಗೊಳ್ಳೋದು? ಮತ್ತೆ ದುಡ್ಡು ನನ್ನ ಕಡೆನೂ ಬರೀ ಒಂದ್ 500 ರೂಪಾಯಿ ಇತ್ತು. ಗಿಡಕ್ಕೆ 200 ರೂಪಾಯಿ ಕೊಟ್ಬಿಟ್ರೆ 300 ರೂಪಾಯಿ ಉಳಿತೈತಿ. ಕೈ ಖರ್ಚಿಗೆ ಬೇಕಲ್ಲ ಮತ್ತೆ. ಅದಕ್ಕೆ ಮೊನ್ನೆ ಇನ್ನೂ ಬದ್ನಿಕಾಯಿ ನೋಡಿದ್ರೆ ಸಣ್ಣ ಹೋದ ಹೊಲ್ದಾಗ. ಇನ್ನೊಂದು ವಾರರ ಬೇಕು ಬದ್ನಿಕಾಯಿ ಒಂಚೂರು ಕೈಗೆ ಬರಾಕ. ಇನ್ನೊಂದು ವಾರ ಅಂದ್ರೆ ಆಮೇಲೆ ತಗೊಂಡೋಗಿ ಮತ್ತೆ APMCಗೆ ಹಾಕಿದೆ ಅಂದ್ರೆ ಮತ್ತೆ ಕೈಯಾಗ ರೊಕ್ಕ ಆಕ್ಕವು. ಅಲ್ಲಿ ಮಾಟ ಬೇಕಲ್ಲ.
ಆಹಾ, ಪುಕ್ಸಟ್ಟಿ ತಗೋಬೇಕು ಬೇಡ, ಏನಕ್ಕಿತ್ತು? ಆಮೇಲೆ ಕೊಡ್ತೀನಿ ಅಂತ ಹೇಳಿಸ್ಕೊಂಡಿದ್ರೆ ಹೋಗ್ತಿತ್ತಪ್ಪ.
ಹಂಗ ತರ್ತಾರಲ್ಲೇ ಉತ್ತರ ಸಂತಿನಿಂದ ಅಂತೆ. ನಾನು ಪುಕ್ಸೆಟ್ಟಿ ಅಂತ ಪುಕ್ಸೆಟ್ಟಿ ಯಾಕೆ ತರ್ಬೇಕು ಅದನ್ನ? ಅದು ಹೊಸ್ದಾಗಿ ಶುರು ಮಾಡ್ಯಾರ. ಪುಕ್ಸೆಟ್ಟಿ ತಗೊಂಬಂದ್ರೆ ಏನ್ ಅನ್ಕೊಳಂಗಿಲ್ಲ ಅವ್ರು. ಸುಮ್ನಿರು, ನಿಂದೊಂದ್ ಕತಿ ತಗ. ಶಾಂತ ರೊಕ್ಕ ಕೊಟ್ಟು ತಗೊಂಡ್ಲು. 80-80 ರೂಪಾಯಿ ಮಾಡಿ ಎರಡು ತಗೊಂಡ್ಲು.
ಭಾರಿ ಅದಾಳ ಬಿಡು ಆಕಿ ಗೌರಿ. ಅಲ್ಲ, ಕಡಿಮೆ ಕೊಡ್ಲಿಲ್ಲ ಆಕಿ ರೇಟ್? ಅಲ್ಲ, 100 ರೂಪಾಯಿ ಅಂದ್ರೆ ಅವ್ರಿಗೇನೋ 10 ರೂಪಾಯಿ ಬಿದ್ದೈತಿ, 20 ರೂಪಾಯಿ ಬಿದ್ದೈತಿ, ಯಾರಿಗೆ ಗೊತ್ತು?
ಅದೆಲ್ಲ ಹೋಗ್ಲಿ, ನೀ ಯಾಕೆ ಬರ್ಲಿಲ್ಲ? ಖಾಲಿನೇ ಅದಿಯಲ್ಲ ಮನ್ಯಾಗ, ಆರಾಮ ಅದಿ. ಏನೋ ಕೆಲ್ಸದವು ಆರಾಮಿಲ್ಲ ಅಂತ ಅಂತಲ್ಲ. ಅಲ್ಲ, ಬರ್ಬಾರ್ದನ ಒಟ್ಟು. ಹಿಂಗ್ ಮಾಡೇ ನೀವು ಅರ್ಧ ದ್ವೇಷ ಕಟ್ಕೊಳ್ಳೋದು. ಪಾಪ ಈ ಎರಡು ಸಲ, ಒಂದ್ ಸಲ ಅಲ್ಲ ಎರಡ್ ಸಲ ಕರ್ದಾರ ಗಂಡ ಹೆಂಡ್ತಿ, ಬರೋದ್ ಬಿಟ್ಟು.
ಬಿಡ್ರಿ, ಇದೆ ಒಣ ಆಡಂಬರ ಎದಕ್ಕೆ ಬರ್ಬೇಕು ನೋಡಕ್ಕೆ. ಹೊಟ್ಟೆ ಬೆಂಕಿ ಬಿದ್ದು ಉರಿಯಾಕತ್ತೈತೆ ಮೊದಲೇ. ನನ್ನ ಮನೆ ಈ ಪರಿಸ್ಥಿತಿ ಐತಿ. ಈ ಪರಿಸ್ಥಿತಿ ಒಳಗೆ ಇರೋ ಹೊತ್ನ್ಯಾಗ ನಾನು ಈ ಅವ್ರನ್ನ ಈಗ ಹೋಗಕ್ಕೆ ಹೋಗ್ಲೇನ ನೋಡಕ್ಕೆ? ಹೋಗಿ ಹೋಗು, ನನಗೇನು ಹರ್ಕತ್ ಬಿದ್ದಿಲ್ಲ. ನೋಡಿ ಮತ್ತೆ ಹೊಟ್ಟೆಗೆ ಉರಿತೈತೆ ನನಗೆ. ನನ್ನ ಮನೆ ನೋಡಿದ್ರೆ ಈ ಪರಿಸ್ಥಿತಿ ಐತಿ. ನನ್ನ ಮಗ ನೋಡಿದ್ರೆ ನನ್ನ ಮಗಳು ಕರ್ಕೊಂಬರ್ತೇನೆ ಅಂತ ಹೋದ, ಆಮೇಲೆ ಕೆಲಸ ಹುಡುಕ್ತಾನೆ ಅಂತ ಹೋದ. ಅಯ್ಯೋ ಸಾಕಾಗ್ಬಿಟ್ಟತ್ತಪ್ಪ ಯಪ್ಪ. ಈಕೆ ಬೇಕೆ ಹೊಡಿಬಿಟ್ಟು ದುಡಿತಾಳೆ ಅಂತೇಳಿ ಹೊಟ್ಟಾಗ ಭಾರಿ ಸೊಕ್ಕಕ್ಕಿಗೆ. ಅಕ್ಕಿ ಏಳಿಗೆ ಕಂಡು ನೀನು ಯಾಕೆ ಉರ್ಕೊಂತೀಯ? ಹಾಂ, ಯಾಕೆ ತಲೆ ಕೆಡಿಸ್ಕೊಂತೀಯ? ದೇವ್ರು ಒಳ್ಳೆ ಕಾಲ ನಿನಗೂ ಕೊಡ್ತಾನ, ಒಳ್ಳೆ ಮನಸ್ಸಿದ್ದರೆ ಒಳ್ಳೇದಾಗೆ ಆಕತಿ. ಅತ್ತಿಯರ, ಇಲ್ಲೆಲ್ಲ ನಿಮ್ಮ ಚಾಕ್ರಿ ಮಾಡಕ್ಕೆ ನಾನು, ನೀವು ನೋಡಿದ್ರೆ ಎಲ್ಲ ಒಳ್ಳೇದು ಅಕ್ಕಿಗೆ ಬಯಸ್ರಿ, ನನಗೆ ಒಳ್ಳೇದು ಏನು ಬಯಸಕ್ ಹೋಗ್ಬೇಡ್ರಿ. ಹಾಂ, ನಮಗೆ ಕೆಟ್ಟದ್ದಾಗ್ಲಿ ಅಲ್ಲ, ನಮಗೆ ಮಾತ್ರ ಒಳ್ಳೇದಾಗದ್ ಬೇಡ. ನಾನಿಲ್ಲ ಅಂದೆ ನಿನಗೆ ಒಳ್ಳೇದಾಗಬಾರ್ದು ಅಂತೇಳಿ? ನೋಡು, ಮಾತಾಡಿದ್ರೆ ಹಿಂಗೆ ಏನಾರ ಒಂದು ಹಿಡಿತೀನಿ ನೀನು. ನಾನು ಏನು ಅನ್ಲಾರ್ದನೆ ಏನಾರ ಒಂದು ಅಂದೆ ಅನ್ನೋ ಅರ್ಥಕ್ಕೆ ಮಾತಾಡ್ತೀಯ ಅತ್ತಾಗ. ಅದೆಲ್ಲ ಬಿಡು, ತಲೆ ತೆಗಿ, ಹಂಗೆಲ್ಲ ಮಾತಾಡ ಮನಸ್ನಾಗ ಇಟ್ಕೊಳಕ್ ಹೋಗ್ಬೇಡ. ಹಂಗೆ ಮಾತಾಡಿದ್ದನ್ನ ಏನು ನಿನಗೂ ಒಳ್ಳೇದು ಮಾಡ್ತಾನ ದೇವರು, ತಲೆ ಕೆಡ್ಸ್ಕೊಬೇಡ, ಮನಸ್ಸು ಸುದ್ದಿಟ್ಕೋ ಅಂದೆ. ಹೌದು, ನನ್ನ ಮನ್ಸು ಇರೋದ ಹಿಂಗ, ನನ್ನ ಮನ್ಸು ಇರೋದೇ ಹಿಂಗ. ಮನಿ ಪರಿಸ್ಥಿತಿ ಸರಿ ಇಲ್ಲಲ್ಲ, ಅದಕ್ಕೆ ನನ್ನ ಮನ್ಸು ಇರೋದು ಹಿಂಗ. ಇಷ್ಟು ರೊಕ್ಕಿಲ್ಲ ರೊಕ್ಕಿಲ್ಲ ಅಂತ ಒದ್ದಾಡಕ್ಕಿ ಆ ವಾಷಿಂಗ್ ಮಿಷನ್ ಫ್ರಿಜ್ಜು ಸಾಲ ಮಾಡಿ ತರ ಅವಶ್ಯಕತೆ ಇತ್ತ? ಯಾಕೆ ತಂದಿ, ಯಾಕೆ ತಂದಿ? ಈಗ ಅದು ಬೇರೆ ಸಾಲ ತಲೆ ಮೇಲೆ ಕುಂದಿರ್ತಾ. ವಾರ ಸಂಘ ಕಟ್ಟಕ್ಕೆ 1200 ರೂಪಾಯಿ ಬೇಕು. ತಿಂಗಳಿಗೆ ಎಷ್ಟಾತು? 5000 ರೂಪಾಯಿ ಲೆಕ್ಕ. 4800 ಅಂದ್ರೆ ಅದೇನಾರ ಒಂದು ತಿಂಗಳಿಗೆ 6 ವಾರ ಬಂದು ಅಂದ್ರೆ 6000 ರೂಪಾಯಿ ಆಕತಿ, 5800 ರೂಪಾಯಿ ಆಕತಿ. ಅವಾಗ ಏನು ಮಾಡ್ತಿ? ಈಗ ನೋಡು, ಅದಕ್ಕೆ ಹೇಳೋದು ಹಾಸಿಗಿದ್ದಷ್ಟು ಕಾಲು ಚಾಚ್ಬೇಕು ಅಂತ. ಇರ ಬರ ಕೈಯಾಗಿರ ಎಲ್ಲ ರೊಕ್ಕ ಬಳದು ಹೋಗಿ ಯಾವ್ದ ಮ್ಯಾಗ ವಾಷಿಂಗ್ ಮಿಷನ್ ಫ್ರಿಜ್ ತೊಗೊಂಬಂದ್ಬಿಟ್ಟು. ರೊಕ್ಕ ಎಲ್ಲಿಂದ ಬರ್ತಾವು, ಎಲ್ಲೈತಿ, ಮುಂದೆ ಹೆಂಗ, ಏನಾರ ವಿಚಾರ ಮಾಡಿದೆ? ಮಾಡಲಿಲ್ಲ. ಹ್ಞೂ, ಅದು ಒಂದು ಅದು ತಂದಿದ್ದೇನೆ ಹೇಳ್ರಿ. ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಜಗತ್ನಾಗ ಎಲ್ಲರೂ ಮುಂದುವರ್ಯಾಕತ್ತಾರ, ನಾವು ಇದ್ದಲ್ಲೇ ಇರ್ಬೇಕು. ಏನು ಹೇಳೋದು ಇದಕ್ಕೆ? ಏನಾರ ಮಾತಾಡಿದ್ರೆ ಹಿಂಗೆ ಮಾತಾಡ್ತಾಳ. ಹೋಗ್ಲಿ ಬಿಡಪ್ಪ. ನೋಡ್ಲಾ, ಆಕಿಷ್ಟು ಒದರಾಡ್ತಾಳ ಅನ್ನೋ ಕಷ್ಟ ಅಲ್ಲ, ಮನ್ಯಾನ ಪರಿಸ್ಥಿತಿಗೆ ಆಕಿಗೂ ತಲೆ ಕೆಟ್ಟಂಗಾಗೈತಿ. ಏನು ನಾ ಅಂತೇನಲ್ಲ, ಒಂಚೂರು ಮನೆ ಪರಿಸ್ಥಿತಿ ಸುಧಾರಿಸ್ಬೇಕು ಅಂದ್ರೆ ಗಂಡು ಮಕ್ಳು ಅದಾರ ನೆಟ್ಟಿಗಿರ್ಬೇಕು. ಏನು ನೀನು ವಯಸ್ಸಾಗ ವಯಸ್ಸಾಗೈತಿ, ನಾನಿಲ್ಲ ಅಂತ ಹೇಳಲ್ಲ. ಆದರೆ ಸ್ವಲ್ಪ ರೊಕ್ಕ ಹಿಡಿತ್ಲೆ ಖರ್ಚು ಮಾಡು. ಆಮೇಲೆ ಹೊಲ್ದಾಗ ಒಂಚೂರು ನೋಡು, ಏನಾರ ಖಾಲಿ ಬಿಟ್ಕೊಂಡು ಕುಂದ್ರ ಬದ್ಲಿ ಬೇರೆ ಏನಾರ ಹಾಕು, ಇಲ್ಲ ಲವಣಿ ಹಾಕ್ಬಿಡಪ್ಪ, ನಿಂಗೆ ಹೊಲ್ದಾಗ ಮಾಡೋಕ್ಕಾಗಲ್ಲ ಅಂದ್ರೆ.
ನನ್ಗೊಬ್ಬ ಹೇಳ್ತಿಲ್ ಬೇವ ನೀನು, ಇವ ಎಲ್ಲಾರ ಕೆಲಸ ಹುಡುಕ್ತೇನಿ ಹುಡುಕ್ತೇನಿ ಸ್ವಂತ ಮಾಡ್ತೇನಿ ಅಂತ ಅವನು ಹಂಗ ಕುಂತಾನ. ಅವ್ನ ಸಲಾಗಿ ಅರ್ಧ ಸಿಟ್ಟು ಬರ್ತೈತಿ ಈಕಿಗೆ.
ಏನಪ್ಪ.